ರೈಟ್ ಟು ಲೀವ್ NGO ವತಿಯಿಂದ ಉಚಿತ ನೇತ್ರ ತಪಾಸಣೆ ಶಿಬಿರ. ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನಲ್ಲಿ ರೈಟ್ ಟು ಲೀವ್ NGO ವತಿಯಿಂದ ಉಚಿತವಾಗಿ ನೇತ್ರ ತಪಾಸಣೆ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಕೈಗೊಳ್ಳಲಾಯಿತು. ಇದು ಹುಮ್ನಾಬಾದ್ ತಾಲೂಕಿನಲ್ಲಿ ನಾಲ್ಕನೇ ಶಿಬಿರ ಆಗಿದ್ದು, ಆರ್ಟಿಎಲ್ ಸಂಸ್ಥೆ ಹಾಗೂ ಸಿಸ್ಕೋ ಟೀಮ್ನ 13 ಜನರ ಶಿಬಿರದ ಸಹಾಯಕರಾಗಿ ಬಂದಿದ್ದರು. ಹಾಗೂ ರೈಟ್ ಟು ಲಿವ್ನ NGO ಮ್ಯಾನೇಜರ್ ಆಗಿರುವ ವೀರೇಶ್ ಸೊಂಡೆ ಮತ್ತು ಬೀದರ್ ಜಿಲ್ಲೆಯ ಕೋಆರ್ಡಿನೇಟರ್ ಆಗಿರುವ ಮಲ್ಲಿಕಾರ್ಜುನ ಇಟಗಿನೂರ್ ನೇತೃತ್ವದಲ್ಲಿ ನಡೆಸಲಾಯಿತು. ಸುಮಾರು 500ಕ್ಕಿಂತ ಅಧಿಕ ಜನರಿಗೆ ಕನ್ನಡಕ ಹಾಗೂ 80ಕ್ಕೂ ಅಧಿಕ ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಲಾಗುತ್ತದೆ ಎಂದು ನಮ್ಮ ಸುದ್ದಿವಾಹಿನಿಗೆ ತಿಳಿಸಿದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮ್ನಾಬಾದ್ ನಗರ ಪಟ್ಟಣದಲ್ಲಿದ್ದೀವಿ. ಕಾಲೇಜ್ನಲ್ಲಿ ವಿಶೇಷವಾಗಿ ಒಂದು ರೈಟ್ ಟು ಲಿವ್ ವತಿಯಿಂದ ಒಂದು ಏನಪ್ಪಾ ಅಂದ್ರೆ ಉಚಿತವಾಗಿ ನೇತ್ರ ಚಿಕಿತ್ಸಾದಾನವನ್ನು NGO ವತಿಯಿಂದ ಆಯೋಜನೆಯನ್ನು ಮಾಡಲಾಗಿದೆ. ಹಾಗಾದ್ರೆ ಬನ್ನಿ, ಎಷ್ಟು ಜನ ಇಲ್ಲಿವರೆಗೂ ಚೆಕಪ್ ಅನ್ನ ಮಾಡಿಸ್ಕೊಂಡಿದ್ದಾರೆ ಮತ್ತು ಯಾವ ಯಾವ ರೀತಿಯಾದಂಥ ಪ್ರೊಸೆಸ್ ನಡೆದಿದೆ ಅನ್ನೋದನ್ನ ಕೇಳ್ಕೊಳ್ಳೋಣ.
ನಮಸ್ಕಾರ ಎಲ್ಲರಿಗೂ. ನಾನು ವೀರೇಶ್ ಅಂತ, ರೈಟ್ ಟು ಲಿವ್ ಸಂಸ್ಥೆಯಲ್ಲಿ ಮ್ಯಾನೇಜರ್ ಆಗಿದ್ದೀನಿ. ನಾವು ಇಲ್ಲಿ ಬಂದಿರೋ ಉದ್ದೇಶ ಇವತ್ತು ನಿಮಗೆಲ್ಲ ನೋಡ್ತಿರೋ ಹಾಗೆ ನಾವು ಏನು ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡ್ತಾ ಇದ್ದೀವಿ. ಇದರ ಮೇನ್ ಉದ್ದೇಶ ಏನಂದರೆ, ಇಲ್ಲ ಗ್ರಾಮೀಣ ಭಾಗದಲ್ಲಿರುವಂಥ ಎಲ್ಲ ಏನು ಯಾರ್ಯಾರಿಗೆ ಕಣ್ಣಿಂದ ಸಮಸ್ಯೆ ಇದೆನೋ ಅವರು ಅದನ್ನು ಫ್ರೀಯಾಗಿ ಕೊಡ್ತಾ ಇರುವಂಥ ಸೌಲಭ್ಯಗಳನ್ನು ಉಪಯೋಗ ಮಾಡ್ಕೊಳ್ಳಿ. ಅವರಿಗೆ ಕೆಲವರಿಗೆ ಏನಂದರೆ ಅವರ ಚಿಕಿತ್ಸೆಗೆ ವ್ಯವಸ್ಥೆ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಸಹಾಯ ಆಗಲ್ಲ. ಅಂದರೆ ಅವ್ರಿಗೆ ಹಣದ ಕೊರತೆ ಇರ್ಬೋದು, ಕೆಲವೊಂದು ಸಮಸ್ಯೆಗಳಿಂದ ಅವರು ಸುಮಾರು ದಿನದಿಂದ ಅದೇ ಥರ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಿರೋದು, ಅಂಥವರಿಗೆಲ್ಲ ಯೂಸ್ ಆಗಲಿ ಅಂತ ನಾವು ಇದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದು ನಮ್ಮದು ಒಂದು ಉದ್ದೇಶ. ಆದರೆ ಇದ್ರ ಜೊತೆಗೆ ಇನ್ನೂ ಹಲವಾರು ಉದ್ದೇಶಗಳಿದೆ ನಮ್ಮದು. ನಮ್ಮ ರೈಟ್ ಟು ಲಿವ್ ಸಂಸ್ಥೆಯಿಂದ ಇವಾಗ ಶಿಕ್ಷಣದಲ್ಲಿ ಮತ್ತು ಆರೋಗ್ಯದಲ್ಲಿ ಎರಡು ಕಡೆ ಕೆಲಸ ಮಾಡ್ತಾ ಇದ್ದೀವಿ. ಸೊ ಆರೋಗ್ಯದಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಚಿಕಿತ್ಸೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಯಾರಾದರೂ ಕಿಡ್ನಿ ಕ್ಯಾನ್ಸರಿಂದ ಬಳಲ್ತಿದ್ದಾರೆ ಅಂಥವ್ರಿಗೆ ಟ್ರೀಟ್ಮೆಂಟಿಗೆ ಸಪೋರ್ಟ್ ಮಾಡ್ತೀವಿ. ಮತ್ತು ಎಜುಕೇಷನಲ್ಲಿ ಹುಮ್ನಾಬಾದ್ ತಾಲೂಕದಲ್ಲೇ ಸುಮಾರು 25 ಸ್ಕೂಲ್ಗೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ಸ್ಕೂಲಲ್ಲಿ smart class, computer labs, green boards, bags, tables, desk ಎಲ್ಲ ಕೊಡ್ತಾ ಇದ್ದೀವಿ. ನಮ್ಮದು ಮೇನು ಮೇನ್ ಉದ್ದೇಶ ಏನಂದರೆ ಒಂದು ಮಗುವಿನ ಅಥವಾ ಒಂದು ಗ್ರಾಮೀಣ ಪ್ರದೇಶದ ಹಿಂದುಳಿದ ಮಕ್ಕಳ ಅಥವಾ ಹಿಂದುಳಿದ ಜನರ ಒಂದು ಏನು ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕಂತ ನಮ್ಮದೊಂದು ಮೇನ್ ಉದ್ದೇಶ ಆಗಿದೆ ಸರ್.
ನಮಸ್ಕಾರ ಎಲ್ಲರಿಗೂ. ನಾವು ಹುಮ್ನಾಬಾದ್ ಸ್ಥಳೀಯರು ಮತ್ತು ಪುರಸಭೆ ಸದಸ್ಯರು ಕೂಡ. ಇವರು ಸುಮಾರು 1.5 ವರ್ಷದಲ್ಲಿ ನಾಲ್ಕು ಕ್ಯಾಂಪ್ಗಳನ್ನು ಸತತವಾಗಿ ನಡೆಸಿ ಎಲ್ಲ ಕ್ಯಾಂಪ್ಗಳಲ್ಲಿ ಆದಷ್ಟು ಜನ ಸದುಪಯೋಗವನ್ನು ಪಡೆದುಕೊಂಡಿದ್ದಾರೆ. ಆ ಕ್ಯಾಂಪ್ನು ಕೂಡ ಯಶಸ್ವಿಯಾಗಿ ತುಂಬ ಚೆನ್ನಾಗಿ ನಡೀತದೆ. ಹುಮ್ನಾಬಾದ್ ಜನತೆ ಇದನ್ನು ಉಪಯೋಗಿಸಿಕೊಂಡು ಇನ್ನೂ ಹೆಚ್ಚಿನ ಜನ ಚಿಕಿತ್ಸೆಯನ್ನು ಪಡೆದುಕೊಳ್ಬೇಕು.
ಇದು ತುಂಬ ಚೆನ್ನಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಇದು ರೈಟ್ ಟು ಲೀವ್ NGO ವತಿಯಿಂದ ಉಚಿತ ನೇತ್ರ ತಪಾಸಣೆಯನ್ನು ನಾಲ್ಕನೇ ಬಾರಿಗೆ ನಡೀತಾ ಇರೋದು. ಇದರ ಉಪಯೋಗ ಹುಮ್ನಾಬಾದ್ ತಾಲೂಕಿನ ಜನತೆಗೆ ಸರಿಯಾಗಿ ಆಗ್ತಾ ಇದೆ ಅನಿಸುತ್ತೆ. ಇದು ನೋಡಿ, ಈ ಕ್ರೌಡ್ ನೋಡ್ತಾ ಇದ್ದೀರಲ್ಲ, ಈ ಥರ ಮೊದಲೇ ಇವಾಗ ಮಿನಿಮಮ್ 300 ಆಯಿತು. ಹೋದ ಸಾರಿ 500 ಮ್ಯಾಲೆ ದಾಟಿದೆ. ಇನ್ನೂ ಇನ್ನೂ ಹೆಚ್ಚಾಗಿ ಹುಮ್ನಾಬಾದ್ ತಾಲೂಕು ಜನತೆ ಇದರ ಸದುಪಯೋಗ ಪಡೆದುಕೊಳ್ಬೇಕಂತೇಳಿ ಜನತೆಯಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ.
ನಮಸ್ತೆ, ನನ್ನ ಹೆಸರು ಹರೀಶ್. ರೈಟ್ ಟು ಲೀವ್ ಸಂಸ್ಥೆಯಲ್ಲಿ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಎಲ್ಲ, ಚಿಕ್ಕಬಳ್ಳಾಪುರ ಮತ್ತು ಆ ಏರಿಯಾ ಫುಲ್ಲು ನಾನು ನೋಡ್ಕೊತೀನಿ. ಇವತ್ತು ಒಂದು ಸಿಸ್ಕೋ ಟೀಮ್ ವಾಲಂಟಿಯರಿಂಗ್ ಆ್ಯಕ್ಟಿವಿಟೀಸ್ ಜೊತೆ ಇವತ್ತು ಇಲ್ಲಿಗೆ ಬಂದಿದ್ವಿ. ನೋಡ್ತಿದ್ದೀನಿ, ಬೆಳಗ್ಗೆಯಿಂದ ತುಂಬ ಜನರು ಇಲ್ಲಿ ಬಂದು ಚೆಕಪ್ ಮಾಡಿಸ್ಕೊಳ್ತಿದ್ದಾರೆ. ಸುಮಾರು 300ಕ್ಕೂ ಹೆಚ್ಚು ಇಲ್ಲಿ ಬಂದು ಇದುವರೆಗೂ ಚೆಕಪ್ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ಮ ರೈಟ್ ಟು ಲೀವ್ ಸಮಸ್ಯೆಯಿಂದ ಮುಖ್ಯವಾಗಿ ಯಾರು ಬಡವರು ಇರ್ತಾರೆ, ಆ ಬಡವರಿಗೆ ಅನುಕೂಲವಾಗಲಿ ಅಂತೇಳಿ ಈ ರೀತಿ ಒಂದು ಕಣ್ಣಿನ ಚಿಕಿತ್ಸೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳನ್ನ ಕಂಡುಹಿಡಿಯೋದು, ಅದಕ್ಕೆ ಚಿಕಿತ್ಸೆ ಕೊಡಿಸೋದಾಗಿರ್ಬೋದು, ಈ ರೀತಿ ಮಾಡ್ತಿದ್ದೀವಿ. ಅದೇ ರೀತಿಯಾಗಿ ಶಾಲಾ ಹಂತದಲ್ಲಿ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ನಾವು ಆಯೋಜನೆ ಮಾಡ್ತಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ರಂಜಿತಾ. ನಾನು ಆಪ್ಟಿಮಿಕ್ಸಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ರೈಟ್ ಟು ಲೀವ್ ಸಂಸ್ಥೆ ಕಡೆಯಿಂದ ವಾಲಂಟಿಯರಿಂಗ್ಶಿಪ್ ಮಾಡೋದಕ್ಕೆ ಬಂದಿದ್ದೀವಿ. I checkup ಇದೆ. ತುಂಬ ಖುಷಿ ಆಗ್ತಿದೆ. ಏನಂದರೆ ನಾವು ಬರೀ ಕಾರ್ಪೊರೇಟಲ್ಲೇ ಇರೋದಕ್ಕಿಂತ ಈ ಥರ ಸಮಾಜ ಸೇವೆ ಮಾಡೋದಕ್ಕೆ ನಮಗೆ ತುಂಬ ಇಷ್ಟ. ಮತ್ತು ನಾವು ಕೂಡ ಎಲ್ಲ ಕಡೆ ಇನ್ವಾಲ್ವ್ಮೆಂಟ್ ಆಗುತ್ತೆ. ಮತ್ತು ಈ ಕಡೆ ಕಲ್ಚರ್, ಜನಗಳು, ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು ಎಲ್ಲ ತುಂಬ ಖುಷಿ ಆಗ್ತಿದೆ. ಜನಗಳು ತುಂಬ ಬಂದು ಈ ಒಂದು ಪ್ರಯೋಜನನ ತಗೋಬೇಕು. ಎಲ್ಲರಿಗೂ ರೀಚ್ ಆಗಬೇಕು ಇದು. ರೂರಲ್ ಏರಿಯಾದಲ್ಲಿ ಈ ಒಂದು ಅವಕಾಶನ ಎಲ್ಲರೂ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹೀಗೆ ರೈಟ್ ಟು ಲೀವ್ ಇನ್ನೂ ಹೆಚ್ಚು ಹೆಚ್ಚು ಪ್ರೋಗ್ರಾಮ್ಗಳನ್ನ ಆರ್ಗನೈಸ್ ಮಾಡಲಿ. ನಮಗೂ ವಾಲಂಟಿಯರಿಂಗ್ ಮಾಡೋಕ್ಕೆ ತುಂಬ ಖುಷಿ. ಆ್ಯಂಡ್ ಇದು ಪ್ರತಿಯೊಂದು ಕರ್ನಾಟಕದಲ್ಲಿ, ಫಸ್ಟ್ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಹಳ್ಳಿಗೂ ಇದು ರೀಚ್ ಆಗಬೇಕು, ಮೂಲೆ ಮೂಲೆಯಲ್ಲೂ ರೀಚ್ ಆಗಬೇಕು. ಅದ್ರ ನಿಟ್ಟಿನಲ್ಲಿ ನಮ್ಮ NGO ಸಂಸ್ಥೆ ವರ್ಕ್ ಮಾಡ್ತಿದೆ. ತುಂಬ thank you.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.